ಹೆಸರು ನಾಗರಾಜು ವೀರಭಮ್ನಹಳ್ಳಿ ಗ್ರಾಮಸ್ಥರು ವೀರಭನಹನಹಳ್ಳಿ ನಮ್ಮದು ಈ ನಮ್ಮೂರಿನ ವೀರಭಮ್ಮನ ದೇವಸ್ಥಾನ ತಡ್ಕೂರು ಕಟ್ಟೆ ಮನೆಗೆ ಸೇರಿದ ವೀರಭೊಮ್ಮಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ದಿಬ್ಬದ ವೀರಬ್ರಹ್ಮಣ್ಣ ಸ್ವಾಮಿ ದೇವಸ್ಥಾನ ನಾವು ಅಲ್ಲಿ ಇಲ್ಲಿ ಹೋದ ಎಲ್ಲ ನೋಡಿದಾಗ ದೇವಸ್ಥಾನಗಳಾಗವು ನಮ್ಮ ಈ ದೇವಸ್ಥಾನಕ್ಕೊಂದು ಒಳ್ಳೆ ದೇವಸ್ಥಾನ ಆಗಲೋ ಅನ್ನೋ ಕೊರಗು ಇಡೀ ನಮ್ಮ ಗ್ರಾಮಸ್ಥರಲ್ಲಿ ಮತ್ತು ನಮ್ಮ ಅಣತಮ್ದ್ರಲ್ಲಿ ಭಾಳಷ್ಟು ಮಂದಿನಲ್ಲಿ ಕೊರಗಿತ್ತು ನಾವು ಬೇರೆ ದೇವಸ್ಥಾನಗಳು ನೋಡ್ಕೊಂಡ ಮುಂದಾಗ್ಯವಲ್ಲು ಈಗ ನಾವೊಂದು ಪ್ಲ್ಯಾನ್ ಮಾಡ್ಕೊಂಡು ಒಂದು ಐದೂವರೆ ಆರು ಕೋಟಿ ಅಂದಾಜು ವೆಚ್ಚದಲ್ಲಿ ಜಿಲ್ಲೆಗೆ ಮಾದರಿ ಆಗಿರ್ತ ಒಂದು ದೇವಸ್ಥಾನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಈಗ ಪಾಯ ಅರವತ್ತೆರಡು ಅಡಿ ಅಗಲ ನೂರ ಹತ್ತೊಂಬತ್ತು ಅಡಿ ಉದ್ದ ಪಿಟ್ ತೆಗೆದು ದೇವಸ್ಥಾನದ ಕಾರ್ಯ ಪ್ರಾರಂಭ ಮಾಡೋಕ್ಕೆ ಶುರು ಮಾಡಿದ್ದೀವಿ ಎರಡನೇ ತಾರೀಕು ಪಾಯ ಪೂಜೆ ಶ್ರೀ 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 ನಂಜಾವದೂತ ಮಹಾಸ್ವಾಮೀಜಿಯವರ ಅಮೃತಾಸದಿಂದ ಈ ದೇವಸ್ಥಾನದ ಬುನಾದಿಯನ್ನು ಹಾಕ್ತಾ ಇದ್ದೇವೆ ಹಾಕಿ ನಮ್ಮ ಇದಕ್ಕೆ ಏಳು ಕೋಟಿ ಏಳುನೂರು ಅಂತಂದೇಳಿ ಹಿರಿಯರು ಒಂದು ನಾಣ್ಣುಡಿ ಐತೆ ಎಲ್ಲೆಲ್ಲಿ ದೇಶಾದ್ಯಂತ ಇರತಕ್ಕಂಥವ್ರು ನಮ್ಮ ಅಣ್ಣತಂದಿರು ನೆಂಟರು ಎಲ್ಲರೂ ಸೇರಿ ಅತಿ ವಿಜೃಂಭಣೆಯಾಗಿ ಅತಿ ಅದ್ದೂರಿಯಾಗಿ ಇಡೀ ಜಿಲ್ಲೆನಲ್ಲೇ ಮಾದರಿಯಾಗಿರ್ತಕ್ಕಂಥ ದೇವಸ್ಥಾನ ಮಾಡಬೇಕು ನೀವು ಹೇಳಿ ನಮ್ಮ ಸ್ವಾಮೀಜಿಯವರು ಅವರು ಒಂದು ಮಾರ್ಗದರ್ಶನ ಕೊಟ್ಟರು ಅವರ ಮಾರ್ಗದರ್ಶನದಂತೆ ನಾವು ಕೆಲವು ದೇವಸ್ಥಾನಗಳನ್ನೆಲ್ಲ ನೋಡ್ಕೊಂಬಂದು ಇಲ್ಲ ಸ್ವಾಮೀಜಿಯವರ ಮಾರ್ಗದರ್ಶನದಂತೆ ನಾವು ಕೆಲವಾರು ದೇವಸ್ಥಾನಗಳು ನೋಡ್ಕೊಂಬಂದು ಅವಕ್ಕೆಲ್ಲ ಮೀರಿದಂಥದ್ದು ಅವಕ್ಕಿಂತ ಅದ್ದೂರಿ ಆದಂಥದ್ದು ಒಂದು ದೇವಸ್ಥಾನ ಮಾಡಬೇಕು ಅಂತಂದೇಳಿ ಮದಕ್ಕನಹಳ್ಳಿ ಕಲ್ಲಿನಿಂದ ದೇವಸ್ಥಾನ ಮಾಡಬೇಕು ಅಂತ ಶಿಲ್ಪಿಗಳಿಂದ ನಾವೆಲ್ಲ ಪ್ಲ್ಯಾನ್ ತರಿಸ್ಕೊಂಡು ಒಂದು ಆರು ಕೋಟಿ ಅಂದಾಜು ವೆಚ್ಚದಲ್ಲಿ ದೇವಸ್ಥಾನ ಪ್ರಾರಂಭ ಮಾಡಿದ್ದೀವಿ ಎರಡನೇ ತಾರೀಕು ಪ್ರಾರಂಭವಾಗುತ್ತೆ ಪ್ರಾರಂಭವಾಗಿದ್ದು ಸುಸೂತ್ರವಾಗಿ ನಡ್ಕಂಡು ಹೋಗುತ್ತೆ ಅನ್ನೋ ನಂಬಿಕೆ ಇದೆ ಆ ವೀರಬ್ರಮಣ ದಯೆಯಿಂದ ಅಷ್ಟು ಅಷ್ಟು ಭರವಸೆ ಹಾಕಿದೆ ಅಂದರೆ ಇಷ್ಟೊಂದು ಕೆಲಸ ಮಾಡುವಾಗ ಎಲ್ಲೂ ಬರೀ ಮುಳ್ಳು ಇನ್ನೊಂದು ಮತ್ತೊಂದಲ್ಲಿ ಹೊಡೆದ್ರು ಏನೋ ಒಂದು ಅವಿ ಕವಿ ಇಲ್ದಂಗೆ ಮೂರು ದಿನದಲ್ಲಿ ಸ್ಪಿಟ್ ತೆಗೆದಾಕಿ ಕಾರ್ಯ ಮಾಡಿದ್ವಿ ಭಕ್ತಾದಿಗಳು ಅಷ್ಟು ಹೆಚ್ಚಿನದಾಗಿ ಜೆ ಸಿ ಟ್ರ್ಯಾಕ್ಟ್ರ್ ಟ್ರ್ಯಾಕ್ಟ್ರವರು ನಮ್ಮ ಅಣ್ಣ ತಮ್ಮದಿರು ಉಚಿತವಾಗಿ ಬಂದು ಕೆಲಸ ಮಾಡಿಕೊಟ್ಟು ಹೋದರು ದೇವಸ್ಥಾನಕ್ಕೂ ಹಂಗೆ ಕೈ ಜೋಡಿಸ್ತಾರೆ ಎಂಬ ನಂಬಿಕೆ ಇದೆ ಅದರಂತೆ ನಾವು ಗ್ರಾಮಸ್ಥರು ಮತ್ತು ಗ್ರಾಮದಲ್ಲಿರ್ತಕ್ಕಂಥ ನೆಂಟರು ಹಣತಮ್ದಿರು ಭಕ್ತಾದಿಗಳು ಎಲ್ಲ ಸೇರಿ ಜಿಲ್ಲೆಗೆ ಒಂದು ದೇವಸ್ಥಾನವನ್ನು ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ ಆ ಭಗವಂತನ ಆಶೀರ್ವಾದ ಈಗ ಬಂದೈತೆ ಆಯಪ್ಪನಿಗೂ ಹೇಳಿಗೆ ಈ ದೇವಸ್ಥಾನ ಸಂಪೂರ್ಣವಾಗಿ ಆಗುತ್ತೆ ಯಾವುದೇ ಅನುಮಾನ ಇಲ್ಲದಂಗೆ ಎಲ್ಲರೂ ಸಹಕಾರ ಕೊಡ್ತಾರೆ ಅನ್ನೋ ನಂಬಿಕೆ ಅಗಾಧವಾಗೈತೆ ನಾವು ಹಳ್ಳನ ಹೆಣ್ಮಗಳು ದಯವಿಟ್ಟು ನಮಗೆ ಭಾಳ ಸಂತೋಷ ಆಗ್ತಾ ಐತೆ ಕೃಪೆಯಿಂದ ಎಲ್ಲ ದೇವಸ್ಥಾನ ರೆಡಿ ಆಗ್ತಾ ಐತೆ ನಾವು ಅಲ್ಲೆದಲ್ಲೇ ನೋಡಿದ್ವಿ ನಮಗೆ ಭಾಳ ಪ್ರೀತಿ ಆತು ಅದಕ್ಕೆ ದಯವಿಟ್ಟು ನಮಗೆ ಭಾಳ ಖುಷಿ ಅಂದರೆ ಖುಷಿ ದೇವಸ್ಥಾನ ತೋರ್ಮನೆ ಮಾಡ್ತಾಯಿದ್ದಾರಲ್ಲ ಅಂಬೋದು ಭಾಳ ಖುಷಿಯಾಗೈತೆ ಅಲ್ಲೇದಲ್ಲೇ ನೋಡಿದ್ದೀನಿ ನಾವೂ ದೇವಸ್ಥಾನಗಳು ಅಂಥವು ಇರಲಿಲ್ಲ ಚಿಕ್ಕದಾಗಿತ್ತು ಯಾವಾಗ ಮಾಡ್ತಾರೋ ಯಾವಾಗ ಮಾಡ್ತಾರೋ ಅಂತ ನಾವು ಒಂಥರ ಇದು ಇದಾಗಿತ್ತು ಇವಾಗ ಮಾ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ನಮಗೆ ಭಾಳ ಖುಷಿ ಸಂತೋಷ ನಾನು ಇರುವೊಮ್ಮಿ ಹೆಣ್ಮಗಳು ಮನೆ ಇದೆ ಇರುಬೊಮ್ಮಿ ನನ್ನ ಹೆಸ್ರು ಚಂದ್ರಮ್ಮ ಹೆಣ್ಮಗಳು ಆವನಾರಿಗೆ ಕೊಟ್ಟೈತಿ ಈ ದೇವ್ರಿಗೆ ನೆಂಟರು ನಾವು ದೇವಸ್ಥಾನ ಇರೋದೇ ಖುಷಿ ನಮ್ಗೆ ದೇವಸ್ಥಾನ ಚಿಕ್ಕದ ಐತಿ ಇವಾಗ ದೊಡ್ಡದಾಗ ಆಗ್ತಾ ಐತಿ ದೇವಸ್ಥಾನ ಹ್ಮ್ ಈಗ ದೊಡ್ಡದಾಗಿ ಮಾಡ್ತಾ ಇದಾರೆ ಅಣ್ಣ ತಮ್ಮಂದಿರೆಲ್ಲ ಸೇರಿ ಬಹಳ ಖುಷಿ ಆಗೈತಿ ಗುರುಗಳು ಮತ್ತು ಏಳು ಜನ ಬಂಡಿಕಾರರು ಹಾಗೂ ತಡುಕ್ಲೂರು ಕಟ್ಟೆ ಮನೆಗೆ ಸೇರಿದ ಎಲ್ಲ ಹಳುನರ ಗೋತ್ರದ ಓಂಶಸ್ತ್ರರು ಹಳೆ ಪೂಜಾರಿಗಳು ಮತ್ತು ಈ ಲಕ್ಕಮ್ಮನ ಪೂಜಾರಿ ನಾಗರಾಜಪ್ಪನವರು ಈ ವೀರಬ್ರಹ್ಮಣ್ಣ ಸ್ವಾಮಿ ನಾ ಅವರು ಎಲ್ಲ ಸೇರಿ ನಮಗೆ ಇದೊಂದು ಸುವರ್ಣ ಅವಕಾಶ ಸಿಕ್ಕಿರೋದು ನಮ್ಮ ಪುಣ್ಯ ನಮ್ಮೆಲ್ಲ ತಾತ ಮುತ್ತಾತನ ಕಾಲ್ದಿದ್ದಲ್ಲೂ ಎಷ್ಟೋ ಜನ ಈ ದೇವಸ್ಥಾನ ಕಟ್ಟಬೇಕು ಅಂತ ಅಂದ್ಕಂಡು ಯಾರ ಕೈಲೂ ಆಗಲಿಲ್ಲ ಆ ಅವಕಾಶ ಅವ್ರಿಗೆ ಕೂಡಿ ಬರಲಿಲ್ಲ ನಮ್ಮ ಬಂಡಿಕಾರಗಳ ಕಾರಗಳ ಇದ್ದ ಇಲ್ಲಿವರೆಗೂ ಬರೀ ಇದೇ ಆಗಿತ್ತು ಈಗ ನಾವು ಅವರೆಲ್ಲ ಅನ್ಯೋನ್ಯವಾಗಿದ್ದು ಬಂಡಿಕಾರರ ಸಹಾಯ ನಮ್ಮ ಸಹಾಯ ಬಂಡಿಕಾರರ ಮುಂದಾಳತ್ವದಲ್ಲಿ ನಂಜಾವದೂತ ಸ್ವಾಮೀಜಿಗವರ ಅಮೃತ ಹಸ್ತದಿಂದ ನಾಳೆ ಭಾನುವಾರ ಎರಡನೇ ತಾರೀಕು ಭಾನುವಾರ ಒಂಬತ್ತು ಮೂವತ್ತೈದರಿಂದ ಹನ್ನೊಂದು ಗಂಟೆ ಒಳಗೆ ಶ್ರೀ ಶ್ರೀ ನಂಜಾವ್ದೂತ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಪಾಯದ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಸ್ವಾಮೀಜಿ ಅವ್ರನ್ನ ನೂರ ಒಂದು ಕುಂಭಗಳ ಸಮೇತ ಅದ್ದೂರಿಯಾಗಿ ಕರೆತಂದು ಅವ್ರಿಗೆ ಸನ್ಮಾನ ಮಾಡಿ ಅವ್ರ ಕೈಯಿಂದಲೇ ಪಾಯಿತ್ ಪೂಜೆ ಅಂತ ಎಲ್ಲ ಗ್ರಾಮಸ್ಥರು ಮತ್ತು ಏಳು ಜನ ಬಂಡಕಾರರು ಎಲ್ಲ ಸೇರಿ ನಮ್ಮ ಅಣ್ಣ ತಮ್ಮಗಳು ಎಲ್ಲ ಸೇರಿ ಮಾತಾಡ್ಕೊಂಡಿದ್ದೀವಿ ಏ ತಪ್ತೆ ಯಾರು ಗೊತ್ತಿಲ್ಲ ಪಾಂಪ್ಲೇಟ್ ಬಂದಿರ್ತವೆ ಅಲ್ಲನ ತಪ್ಪತೆ ಇದೇ ಕಾರ್ಯಕ್ರಮಕ್ಕೆ ಇದೇ ಪಾಂಪ್ಲೇಟು ಆಫ್ ಅನ್ನೋ ಅಂದ್ಕೊಂಡು ಇಡೀ ನಮ್ಮ ಹಳುನರು ಮತ್ತು ನೆಂಟರು ಭಕ್ತಾದಿಗಳು ಎಲ್ಲ ಸೇರಿ ಯಾವತ್ತು ಸ್ವಾಮಿ ಕೃಪೆಗೆ ಪಾತ್ರ ಆಗಬೇಕು ಅಂತ ನಾವು ಇಡೀ ಗ್ರಾಮಸ್ಥರು ಮತ್ತು ಬಂಡ್ಕಾರರ ನೇತೃತ್ವದಲ್ಲಿ ಎಲ್ಲ ಕೇಳ್ಕೊತಾ ಇದ್ದೀವಿ ಮೂರು ಜನ ಅನ್ ತಂಬಿರು ಶಿವಗಂಗೆ ಗಂಗಾಧರೇಶ್ವರ ಬೊಮ್ಮಣ್ಣ ಚಿಕ್ಕಿರು ಬೊಮ್ಮಣ್ಣ ಅಂತ ದೊಡ್ಡೀರ್ ಬೊಮ್ಮಣ್ಣನ ದೇವಸ್ಥಾನ ಇಲ್ಲಿ ಅವರು ಪೂಜೆ ಮಾಡ್ತಾರೆ ಈ ಹಬ್ಬಗೆ ದೊಡ್ಡಿ ಬೊಮ್ಮಣ್ಣನಿಗೆ ಎಮ್ ಎನ್ ಹೆಣ್ಮಣ್ಣು ಮಗಳನ್ನ ಮದುವೆ ಮಾಡ್ಕೊಂಡಿತ್ತು ಆವತ್ತಿನ ಕಾಲದಲ್ಲಿ ಸರ್ಪನೇ ದ ದನ ಹಂಗೆ ಮಾಡ್ಕೊಂಡು ಇವರು ನಗ ನಗ ಉಡಿ ಬ ಕಣ್ಗೆ ಗಟ್ಟಲೆ ಭತ್ತ ಬಿತ್ತದ್ರಂತೆ ಜೋಳ ಅದು ದಿನ್ನೆಗೆ ಅವಾಗ ಬಂದಾದಾಗ ತನ್ನ ಅತ್ತಿಗೆ ನಮಗೆ ಬಾಣ್ತಿ ಐದು ದಿನದ ಬಾಣ್ತಿ ಸಾಯಂಕಾಲ ತನಕ ಸರ್ಪನೇ ಇದನ್ನು ಮಾಡ್ಕೊಂಡು ಹೊಡ್ಕೊಂಡು ಬಂದಾದಂಥ ಕಾಲದಲ್ಲಿ ಹಾಲು ಕೊಡ್ಸೋಕೆ ಹೋದಾಗ ಮಗು ಇದ್ದರೆ ನೀನು ಹಪ್ಪದ್ರೆ ನಸು ಕಟ್ಟವ್ರೆ ಇನ್ನೊಂದು ಕಟ್ಟವ್ರೆ ಅಂತಂದು ಹೇಳಿದಾಗ ಈಯಪ್ಪ ಬೇಜಾರಾಗಿ ಬೀರ್ಬೊಮ್ಮಣ್ಣ ಮದುವೆ ಇಲ್ಲ ಈ ಅಪ್ಪನಿಗೆ ಈ ಕಡೆಯಿಂದ ಸೀದಾ ಕೆರೆಗೆ ಹೋಗಿ ಅಲ್ಲಿ ಗೊಲ್ಗೌಡ್ರ ಹತ್ರ ಸೇರ್ಕೊಂಡು ಅವ್ರನ್ನ ಮನವೊಲಿಸ್ಕೊಂಡು ಅವರೆಲ್ಲ ಕಾಟಿನ ಹಾಲು ಹಾಕಕ್ಕೆ ಹೋದಂಥ ಸಮಯದಲ್ಲಿ ಅವ್ರನ್ನೇ ಇವ್ರು ಮಾಡಿದ ಸೇವೆ ನೋಡ್ಕೊಂಡು ಈ ಅಪ್ಪನ ಮೆಚ್ಚಿ ಮನೆ ಮಗಗಿಂತ ಹೆಚ್ಚಿನ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಆ ಗೋವುಗಳನ್ನು ಅತಿಗೆ ಕೊಟ್ಟು ಬಂದಿದ್ದೀನಿ ಅಂತಂದೇಳಿ ಗೋವು ಬರಬೇಕಾದ್ರೆ ಅವರೆಲ್ಲ ಹಾಲು ಹೋದವ್ರು ಬಂದವರಿಗೆ ಅವರು ಗೋವೆ ಅವ್ರಿಗೆ ಗೊತ್ತಾಗ್ದಂಥ ಪರಿಸ್ಥಿತಿ ಮಾಡ್ಕೊಂಡು ಬರ್ತಾಯಿದ್ದ ಅಯ್ಯಪ್ಪ ಅವಾಗ ಏನಾಗೋಯ್ತು ಅಲ್ಲೊಂದು ತ್ವರೆ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಅಗಲದಲ್ಲಿ ತ್ವರೆ ಹರಿತಾ ಇದ್ದಂಥ ಕಾಲದಲ್ಲಿ ಅಯ್ಯಪ್ಪ ಏನು ಮಾಡಿದ ನಾನು ಆಚೆ ಹೋಗೋರ್ಗು ಆ ಕಡೆ ನೀರು ಹತ್ತ ಇತ್ತಲದಿತ್ತ ನಿಂತುಬಿಟ್ರೆ ನಾನು ಹೋಗಿ ಗೋವನಲ್ಲಿ ಬಿಟ್ಟು ಬಂದು ನಾನು ಸಿರಾ ತಕ್ಕ ನಿಮ್ಗೆ ಆರತಿ ಮಾಡ್ತೀನಿ ಅಂತಂದು ಹೇಳಿದಾಗ ಹರಿಸಿದ್ ನೀರು ಹಂಗೆ ತಟಸ್ವಾಯಿತು ಅಯ್ಯಪ್ಪ ಬಂದ ಇಲ್ಲಿ ಗೋವನ್ನು ಬಿಟ್ಟು ಅವ್ರ ರತ್ಗೆ ಅಣ್ಣು ಒಪ್ಪಿಸ್ಬಿಟ್ಟು ಹಣ್ಣನ್ನು ಕರ್ಕೊಂಡು ಹೋದ ಅಲ್ಲಿ ವಾಪಸ್ಸು ಬಾಯಲ್ಲಿ ನನ್ನ ಕ ನನ್ನ ಕಡ್ಗದಲ್ಲಿ ಕತ್ತು ಕಡ್ಕೊಳ್ತ ನಾನು ಆರತಿ ಮಾಡ್ತೀನಿ ಹಾಲು ಬಂದರೆ ಹಂಗೆ ನಾನು ಮಾಮೂಲು ಮನುಷ್ಯನ ಹಾಕ್ತೀನಿ ರಕ್ತ ಬಂದರೆ ಮುಟ್ಟಬೇಡ ನೀನು ಇದಾಗಲ್ಲ ಅಂತಂದು ಹೇಳಿದ ಆ ಕಡ್ಕಂಡಾಗ ತೊರೆ ಉಕ್ಕಿದಂಗೆ ಹಾಲು ಉಕ್ಕಿದೋ ಆಯಪ್ಪ ಮೂರ್ಛೆ ಹೋದ ಅಣ್ಣ ಅದನ್ನು ಅಯ್ಯಪ್ಪ ಆ ಹಾಲು ಅದು ನೋಡಿಬಿಟ್ಟು ಕೂಡ್ಸೋಕ್ಕಾಗಲ್ಲ ಹಂಗಾಗಿ ಈ ಅಪ್ಪ ಸಿರ ಅಲ್ಲೇ ಉಳ್ಕೊಳ್ತು ಮುಂಡ ಇಲ್ಲಿಗೆ ಬಂತು ಅದಕ್ಕೆ ನಾವು ಏನೇ ಒಂದು ಪೂಜೆ ಈಗ ನಾಳೆ ಎರಡನೇ ತಾರೀಕಿನ ಪೂಜೆಗೂ ನಾವು ಕೆರೆಗೆ ಹೋಗಿ ಅಲ್ಲೇ ಅದು ಹೊಳೆ ಮತ್ತು ತೇರ್ದ ತಂದೆ ಕಾರ್ಯ ಮುಂದುವರ್ಸೋದು ನಮ್ಮೂರಲ್ಲೊಂದು ಜಾತ್ರೆ ಪ್ರಾರಂಭ ಮಾಡಿದ ಸಮೇತ ನಾವು ಮೂಲ ಸ್ಥಾನ ಕೆರೆಗೆ ಹೋಗಿ ಅಲ್ಲಿಂದ ಗಂಗೆ ಪೂಜೆ ಮತ್ತು ಈ ಅಪ್ಪನ ಒಳೆ ನೀರನ್ನೆಲ್ಲ ತಗೊಂಬಂದು ಕಾರ್ಯ ಮಾಡ್ಕೊಂಬರೋದು ಅಂತ ಹಿನ್ನೆಲೆ ಭಾಳ ಇದೆ ಹೇಳಕ್ಕೆ ಹೋದರೆ ಶಾರ್ಟಾಗಿ ನಾನು ಒಂದು ಒಂದು ಎರಡು ಪಾಯಿಂಟ್ ಹೇಳಿದ್ದೇನೆ ಅಂಥ ಶಕ್ತಿ ಪುರುಷ ಈ ಅಪ್ಪನ ನಂಬಿದ್ರೆ ದೇವ್ರಿಗೂ ಹೋಗೋದು ಬೇಕಾಗಿಲ್ಲ ನಾನು ಹೇಳ್ತೀನಿ ನಾವು ಹೇಳ್ತೀವಿ ಇಲ್ಲಿ ನೀವು ಯಾವ ಯಾವ್ದವ್ರ ಸುತ್ತಲಾಗಿ ಹರಕೆ ಹೊರದ್ ಬೇಕಾಗಿಲ್ಲ ಕರೆಕ್ಟಾಗಿ ವೀರಭೊಮ್ಮಣ್ಣಗೆ ನಡ್ಕೊಂಡ್ರೆ ಮಕ್ಳಿಲ್ದವ್ರಿಗೆ ಮಕ್ಕಳು ಮದುವೆ ಆಗಿಲ್ಲದೆ ಇರೋರಿಗೆ ಮದುವೆ ಎಲ್ಲ ಕಷ್ಟನೂ ಹೊಡಿತಾನೆ ಅಪ್ಪ ಅದಕ್ಕಿಂತ ಶ ಅಂಥ ಶಕ್ತಿ ಪುರುಷ ಅಂತಂದು ಹೇಳ್ತೀವಿ ಅಂಥ ಮಹಾನ್ ಪುರುಷ ಅದ್ರಾಗ ಎರಡು ಮಾತಿಲ್ಲ ನಾವು ನಡೆಯೋದ್ರ ಮೇಲೆ ಡಿಪೆಂಡ್ ಆಗೈತೆ ಇಂಥ ಮಹಾನ್ ಪುರುಷ ವೀರಭೊಮ್ಮಣ ಸ್ವಾಮಿ ದೇವಸ್ಥಾನಕ್ಕೆ ಈಗ ಟೈಮ್ ಕೂಡಿ ಬಂದ್ರದು ನಮ್ಮೆಲ್ಲರ ಗ್ರಾಮಸ್ಥರಿಗೆ ಹಬ್ಬ ಅಲ್ಲ ಅದೇನು ಅಮೃತಾನ ಉಂಡ್ರು ಸಿಕ್ತಲ್ಲ ಅಂಥ ಖುಷಿ ಅಷ್ಟೊಂದು ಹೆಮ್ಮೆ ಆಗ್ತೈತೆ ನಾ ಇಡೀ ಗ್ರಾಮಸ್ಥರೆಲ್ಲ ಸಂಜೆ ಮಲ್ಕಳುವಾಗ ಒಂದು ಎರಡು ಮೂರು ಗಂಟೆ ಮನೆ ಹತ್ರ ಇರ್ಬೋದು ಎದ್ರು ಕಾಂಪೌಂಡ್ ಬರ್ತಾರೆ ಕೊತ್ತಾರ ನೋಡೋಕ್ಕೆ ಅಂಥ ಪರಿಸ್ಥಿತಿ ನಿರ್ಮಾಣವಾಗೈತಿ ಇವತ್ತೆಲ್ಲ ನಮಗೆ ಹಬ್ಬದ ವಾತಾವರಣ ಐತೆ ಅಂದರೆ ಎರಡು ತಪ್ಪಾಗಲಾರ್ದು